ನಿತ್ಯ ನೂತನ ಯೂಟ್ಯೂಬ್ ವಾಣಿಗೆ ನಮಸ್ಕಾರ. ನಾನು ಸಿದ್ದಪ್ಪ ಸಾಬಣ್ಣ ಬಿದರಿ ಅಂತೇಳಿ. ನನಗೆ ಕವಿತಾ, ನಾನು ಕವಿತಾ ಹೇಳ್ಬೇಕಂತೇಳಿ ಇಲ್ಲಿ ನನ್ನ ಕವಿತಾ ಕೇಳಕ್ ಬಂದಾರು. ಆದ್ರೆ ನಾವು ಇವ್ರಿಗೊಂದು ಕವಿತಾ ಹೇಳ್ಬೇಕಾಗೈತಿ. ಅದು ಯಾವ ಕವಿತಾ ಹೇಳ್ಬೇಕು, ಯಾವ್ದು ಮಾಡ್ಬೇಕು ಅಂತೇಳಿ ಕೇಳಕ್ ಹತ್ಯಾರು. ಆದ್ರೆ ಒಂದು ಅವ್ರಿಗೊಂದು ಕವಿತಾ ಹೇಳೋದು ಯಾವ್ದು ಅಂದ್ರೆ, ಬಾಳ ದೊಡ್ಡವಪ್ಪ ಇವ ಮ್ಯಾಲಿನ ಸಾವ್ಕಾರ, ಎಂತ ದೊಡ್ಡದ ಕಟ್ಸ್ಯಾನಪ್ಪ ನಾಟಕ ಥಿಯೇಟರ್. ಭೂಮಿ ಮ್ಯಾಲೆ ಆಕಾಶಂದು ಹೊಚ್ಚಿಗೆ ಮಾಡ್ಯಾನು, ಸೂರ್ಯ ಚಂದ್ರನ್ ಬೆಳಕು ಮಾಡಿ ಥಿಯೇಟರ್ ಕಟ್ಟ್ಯಾನು. ಕಷ್ಟ ಸುಖದ ಪರದೆ ಹಿಂದ ಏರಿ ಇಳುವತೈತಿ, ಒಳ್ಳೇದ್ ಕೆಟ್ಟದ ಪೇಟಿ ತಬಲ ಆಟದಾಗ ನುಡ್ತೈತಿ. ದಿನಕ್ಕೊಂದ ಜೀವನದಾಗ ಹೊಸ ಕತಿ ಬರದ, ಎಲ್ಲಾ ಮಂದಿನ ಆಟಕ್ಕೆ ನಂದ ಹಚ್ಚಾನು ಕರೆದ. ಗಂಡ ಹೆಣ್ಣ ಜೋಡ ಮಾಡಿ ಹಚ್ಚಾನ ಆಟಕ್ಕ, ಈ ಆಟದ ಕಂಪನಿ ಥಿಯೇಟರ್ಕೆಲ್ಲ ಅವನ ಮಾಲಕ್ಕ. ಆಟದ ಮಂದಿಗೆ ಅನ್ನ ಮಾಡಿ ಊಟಕ್ಕೆ ಹಾಕ್ತಾನು, ಕಳ್ಳರ್ ಸುಳ್ಳರು ಒಳ್ಳೆಯವ್ರಿಗೆ ಇಲ್ಲಿ ಪಾರ್ಟ್ ಕೊಟ್ಟಾನು. ಆಟದ ಕಂಪನಿಯಾಗ ಥಿಯೇಟರ್ ಮಾಲಕ್ ಯಾರಿಗೂ ಕಂಡಿಲ್ಲ, ಈ ಆಟದ ಕಂಪನಿ ಥಿಯೇಟರ್ ನಡೆದೈತಿ ಅವನ ಹೆಸರು ಮ್ಯಾಲ. ಆಟ ಮಾಡಕ್ ಬಂದೇ ವಾಸ್ಯದ ಬಣ್ಣ ಹಚ್ಕೊಂಡ, ಆಟ ಮುಗಿದ ಮೇಲೆ ಹೋಗುವುದೈತಿ ಎಲ್ಲನೂ ತೊಳ್ಕೊಂಡ. ಅವ್ ಹೇಳಿದಂಗ ನಾವು ನೀವು ಆಟ ಮಾಡುದಿಲ್ಲಿ, ಆಟ ಮುಗಿದ ಮೇಲೆ ಥಿಯೇಟರ್ ಬಿಟ್ಟ ಹೋಗುದು ಬರಿಗೈಲಿ. ಬೀಳಿಗೆ ಊರ ಅವ್ ಬಿದರಿ ಸಿದ್ದಪ್ಪ ಕಟ್ಟಿದ ಹಾಡಿಗೆ ಥಿಯೇಟರ್ ಮಾಲಕ್ ಕುಲ್ಕುಲ್ ನಗ್ತಾನ ಖುಷಿಯಾಗಿ ಮನಸ್ಸಿಗೆ. ಬಾಳ ದೊಡ್ಡ ಅವಪ್ಪ ಇವ ಮ್ಯಾಲಿನ ಸಾವ್ಕಾರ, ಎಂತ ದೊಡ್ಡದ ಕಟ್ಸ್ಯಾನಪ್ಪ ನಾಟಕ ಥಿಯೇಟರ, ಎಂತ ದೊಡ್ಡದ ಕಟ್ಸ್ಯಾನಪ್ಪ ನಾಟಕ ಥಿಯೇಟರ್. ನಾನು ಈ ಕವಿತಾ ಕಟ್ಟುವಾಗ ಒಂದು ನನ್ನ ಭಾವನೆ ಹೆಂಗಿತ್ತು ಅಂದ್ರೆ, ಯಾರೂ ಇಲ್ಲ. ನಾನು ಇದೇ ದಿನದಾಗ ಎಡಿ ಹೊಡ್ಯಾಕ ಹೋಗಿದ್ದೆ ಹೊಲ್ದಾಗ, ಯಾರೂ ಇಲ್ಲದಾಗ ಈ ಕವಿತಾ ಕಟ್ಟಿದ್ದೆ. ಇದು ಈ ಕವಿತಾ ಕಟ್ಟಿ ಈ ಕವಿತಾ ಅನುಭವಿಸಿದಾಗ ಏನು ಅಂದ್ರೆ, ನಾವು ದಿನ ಬೆಳಗ್ಗೆ ಇಲ್ಲಿ ಬಂದೇವಿ. ಇದಕ್ಕೆ ಏನೂ ಇಲ್ಲ. ಈ ನಾಟಕ ಕಂಪನಿ ಥಿಯೇಟರ್ಕ ಲೈಟ್ ಇಲ್ಲ, ಬಣ್ಣ ಇಲ್ಲ, ಸುಣ್ಣಿಲ್ಲ, ಏನೂ ಇಲ್ಲ. ಆದ್ರೂ ಭಗವಂತನ ನೆನಪಿನ್ಯಾಗ ನಾವು ಮಾಡುವಂತ ನಾಟಕಗಳೇನದಾವಲ್ಲ, ನಾವು ಯಾರ ಕಣ್ಣು ತಪ್ಪಿಸಬಹುದು, ಯಾರನಾರ್ಗ ಮೋಸ ಮಾಡಬಹುದು, ಆದ್ರೆ ಪರಮಾತ್ಮನ ತಪ್ಸಕ್ ಸಾಧ್ಯ ಇಲ್ಲ. ಅವನ ಕಣ್ಣು ತಪ್ಪಿಸಿ ಏನೂ ನಡೆಯಂಗಿಲ್ಲ. ಇದೇನು ನಡೆದ್ರು ಅವನ ಹಿಂದ ನಡೆದೈತಿ. ಈ ಗರ್ದಿ ಗಮ್ಮಟ್ಟಿನ ಗೊಂಬಿ ದಾರ ಜಗ್ಗವನ ಪರಮಾತ್ಮ, ಅವನು ಬಿಟ್ಟರೆ ಯಾರೂ ಇಲ್ಲ. ಅದಕ್ಕೆ ಈ ನಾಟಕ ಥಿಯೇಟರ್ ಎಂಬುವಂತ ಈ ಪದನ ನಾನು ಕಟ್ಟಿದ್ದು ಬಲಿವಾರ ಆದ್ರೆ ಈ ಒಂದು 20 ವರ್ಷದ ಅಚ್ಚಿಕಡೆ ಕಟ್ಟಿದ ಪದ ಇದು. 20 ವರ್ಷದ ಅಚ್ಚಿಕಿದ ಕಟ್ಟಿದ್ದು. ಅವಾಗ ಈ ಪದ ಕಟ್ಟಿದಾಗ ನನಗೆ ಹಿಂಗ ಆಕೈತಿ ಅಂತ ಗೊತ್ತಿಲ್ಲ. ಈ ಪದ ಟಿವಿಯಾಗ ಆತು, ಸಂದರ್ಶನದಾಗ ಆತು, ಎಲ್ಲದ್ರಾಗ ಬಂತು. ಆದ್ರೂ ಎಲ್ಲರೂ ಈ ಪದದ ಮ್ಯಾಗ ಎಲ್ಲರೂ ಪ್ರೀತಿ ಐತಿ. ಅದಕ್ಕೆ ಒಂದೇನು ಅಂತಂದ್ರೆ, ಸಣ್ಣವಿದ್ದಾಗ ಆಡತಿದ್ದೆನ ಚಿನ್ನಪಣಿ ಚೆಂಡು ಬಗರಿ, ಅಡವ್ಯಾಗ ತಾಯಿ ಹಾಲ ಕುಡ್ದ ಓಡ್ಯಾಡ್ದಂಗ ಚೀಗ್ರಿ, ಕಾಣ್ ಕಾಣ ಉತ್ತೋತಿ ಆನಿ ಕಿರ್ರ ಮೊದಲ ನಮ್ಮ ಆಟ, ನೆರಮನೆಯವರು ಬೇಯವ್ರು ಬೆಳ್ತಾನ ಹೆಚ್ಚಾತ ನಿಮ್ಮ ಕಾಟ, ಪಕ್ಕ ಬಲತ ಮೇಲೆ ಗೂಡ ಬಿಟ್ಟ ಹಾರಿದಂಗ ಹಕ್ಕಿ, ಹರೆ ಎಂಬುವ ತೆನಿ ಮೇಲೆ ಕುಂತ ಕಾಳು ತಿನ್ನದು ಕುಕ್ಕಿ. ಯಾಕೋ ಏನು ನಮ್ಮ ಮಣಿಯ ಕಟ್ಟಿ ಮೇಲೆ ಮಂದಿ ಬಾಳ ಕೂಡಿ, ನಾವು ಅಲ್ಲಿ ನಂದರು ಹಾಕಿದರಪ್ಪ ಮದುವಿಯ ಬೇಡಿ. ಅರಸನ ಹಚ್ಚಿ ಕಂಕಣ ಕಟ್ಟಿ ಒಗದರಕ್ಕಿ ಕಾಳ, ಡಮಡುಮ್ ಅಂತ ಸುರುವ ಮಾಡಿದ ಪೆಂಡಬಾಜಿ ಮ್ಯಾಳ. ಸಂಸಾರಂಬುವ ಕಚೇರಿ ಕಟ್ಟ್ಯಾಗ ಮೊದಲ ಕಾಲ ನಿಟ್ಯ, ಮದುವೆಯಾದ ಹೆಂಡತಿಗೆ ಪೌಜಾರ ನೌಕರಿ ಕೊಟ್ಟ ನಾನು ಕೆಟ್ಟ. ಮಕ್ಕಳ ಹುಟ್ಟಿ ಎಳದರಟ್ಟಿ ಕಟ್ಟಿ ಪೊಲೀಸ್ ರಂಗ, ಇವ್ರ ಕೈಯಾಗ ಸಿಕ್ಕ ಆಗಿನು ಹಿಂಗ ತಿಂದ ಮಂಗ. ಬಾ ಪೌಜಾರ ಪೊಲೀಸರು ಕೇಳಿದಟ್ಟು ದಂಡ ಕೊಡಬೇಕು ತಂದ, ಕೊಡ್ಲಿಕ್ಕಂದರ ಸಂಜಿ ಮುಂದಿನ ತರುಣಾನ ಬಂದ. ಬಾಳ್ಯದ ಬಂಡಿ ಜಗ್ಗಿ ಜಗ್ಗಿ ಜೀವ ಸಣ್ಣ ಆಗೈತಿ, ಸಣ್ಣವಿದ್ದಾಗ ಆಡಿದ ಆಟ ನೆನಪಿಗೆ ಬರ್ತೈತಿ. ಬಾಳೆ ಎಂಬುವ ಬಂಡಿಗಾಲಿಗೆ ಹಾಕಿದಂಗ ಕೀಲ, ಬೀಳಿಗೆ ಬಿದರಿ ಸಿದ್ದಪ್ಪ ತಿಳಿದ ಬರ್ದ ನಿದ್ರ ಜಾಲ. ಸಣ್ಣವಿದ್ದಾಗ ಆಡತಿದ್ದೆನ ಚಿನ್ನಪಂಡಿ ಚೆಂಡ ಬಗಡಿ, ಅಡವ್ಯಾಗ ತಾಯಿ ಹಾಲ ಕುಡ್ದ ಓಡ್ಯಾಡ್ದಂಗ ಚಿಗರಿ, ಅಡವ್ಯಾಗ ತಾಯಿ ಹಾಲ ಕುಡ್ದ ಓಡ್ಯಾಡ್ದಂಗ ಚಿಗರಿ, ಓಡ್ಯಾಡ್ದಂಗ ಚಿಗರಿ. ನನಗೆ ಇಷ್ಟೊತ್ತಕ ಹೇಳಿದ್ರು. ಏನು ಬೆರಿಕೆ ಇದು ಮಾಯದ ದೆವ್ವ, ಕಣ್ಣಿಗೆ ಕಂಡವ್ರು ಬಿಟ್ಟಿಲ್ಲವ್ವ. ಕುಂತೈತಿ ತೂಕ ಮಾಡು ಶೆಟ್ಟಿ ತಕಡ್ಯಾಗ, ಲಾಳಿ ಒಗದ ನೇಯೋ ಜಾಡರ ಅಣ್ಣನ ಮಗದಾಗ. ಕಾಕಿ ಅಂಗಿ ತೊಟ್ಟವನ ಕಚೇರಿ ಆಗುವೈತಿ, ಕರಿ ಅಂಗಿ ವಕೀಲ್ನ ಕೋರ್ಟ್ನ್ಯಾಗ ಐತಿ. ಏನ್ ಬೇರಿಕೆ ಇದು ಮಾಯದ ದೆವ್ವ, ಕಣ್ಣಿಗೆ ಕಂಡವ್ರನ್ನ ಬಿಟ್ಟಿಲ್ಲವ್ವ. ನೋಡೈತಿ ಸಂತರ ಕೊಳ್ಳ ತುಳಸಿಯ ಮಾಲಿ, ಮೆಟ್ಟ ಮಾಡೈತಿ ಕ್ಯಾಮಿ ಅಂಗಿ ಸ್ವಾಮಿ ಅಂತೇಳಿ. ಏನ್ ಬೇರಿಕೆ ಇದು ಮಾಯದ ದೆವ್ವ, ಕಣ್ಣಿಗೆ ಕಂಡವ್ರನ್ನ ಬಿಟ್ಟಿಲ್ಲವ್ವ. ಸಾಧು ಸಜ್ಜನರನ್ನ ಇದು ಬಿಟ್ಟಿಲ್ಲ, ಅಳಿಗಾಡಿಸುತ್ತೈತೆ ಅದಕ್ಕಾರ ಕುರ್ಚಿಯ ಕಾಲ. ಏನ್ ಬೇರಿಕೆ ಇದು ಮಾಯದ ದೆವ್ವ, ಕಣ್ಣಿಗೆ ಕಂಡವ್ರನ್ನ ಬಿಟ್ಟಿಲ್ಲವ್ವ. ಆಶದ ಹೊಳೆಯಾಗ ಈಶಾಡಿ ಬಂದ, ನಿಂತೈತಿ ಮಾಯದ ಮಳೆಯಾಗ ತೋರ್ಸ್ಕೊಂಡ. ಬೀಳಿಗೆ ಬಿದ್ರಿ ಸಿದ್ದಪ್ಪಗ ಆಗೈತಿ ಬೆಟ್ಟಿ, ಹಾಡ್ತಾನ ದೆವ್ವಿನ ಮೇಲೆ ಪದಗಳ ಕಟ್ಟಿ. ಏನ್ ಬೇರಿಕೆ ಇದು ಮಾಯದ ದೆವ್ವ, ಕಣ್ಣಿಗೆ ಕಂಡವ್ರು ಬಿಟ್ಟಿಲ್ಲವ್ವ, ಕಣ್ಣಿಗೆ ಕಂಡವ್ರು ಬಿಟ್ಟಿಲ್ಲವ್ವ. ಹಂಗ ಬದುಕ ಅಂದ್ರ ಒಳಗೊಂದು ತೆಳಗೊಂದೈತಿ, ಮ್ಯಾಲೆ ಒಂದೈತಿ. ಈ ಬದುಕಿನಾಗ ಎಲ್ಲಾರು ಹೊಂದ್ಕೊಂಡು, ಹೊಲ ಮಗ್ಲವ್ರು ಮನಿ ಮಗ್ಲವ್ರು ಹೊಂದ್ಕೊಂಡ್ ಬದುಕುದ ಒಂದ್ ಬದುಕ. ಜನ ಈಗೆಲ್ಲ ಜಾತಿ ಜಗಳ ಹಚ್ಕೊಂಡ್, ಜನ ಜಾತಿಗೆ ಆದಿತ್ತ ಮರಳ, ಜಾತಿ ಜಾತಿ ಒಳಗ್ ಹತ್ತೈತಿ ಜಗಳ, ಹತ್ತಿ ಉರುತೈತಿ ಜಾತಿ ಉರಿ, ಅವ್ರವ್ರ ಜಾತಿ ಅವ್ರಿಗೆ ವೈರಿ. ಬುದ್ಧಿ ಇದ್ದವ್ರು ಮ್ಯಾಲಕ್ ಹೋದರ ಕೆಳಗ ಜಗ್ಗತಾರ ಅವ್ರ ಜಾತಿ ಅವ್ರ. ಎಲ್ಲಿ ಹೋದರು ಸೇರಿಕೆ ಇಲ್ಲ, ಹೋಗು ಬಂಡಿದ ಬಿಚ್ಚುತ್ತಾರ ಕೀಲ.
ಜಾತಿ ಜಾತಿ ಒಳಗಿಲ್ಲ ಸೇರಿಕಿ, ಜಾತಿ ಚಪ್ಪರ್ಕೆಲ್ಲ ತೂತಿನ ನೆರಕಿ, ಉಳಕ ಹತ್ತಿದಂಗ ಅತ್ತಿಯ ಹಣ್ಣ, ಮ್ಯಾಲೆ ಚಂದ ಬಾಳ ಜಾತಿಗೆ ಬಣ್ಣ, ಬರುವಾಗ ಬೆನ್ನಿಂದ ಬರದಿಲ್ಲ ಜಾತಿ, ನಡುವ ಬಂದ ಇದು ಹತ್ಕೊಂಡೈತಿ, ಜಾತಿ ಬೆನ್ನ ಹತ್ತಿ ಜನ ಹೊಂಟಾರು, ಮಾನವ ಜಾತಿ ಒಂದು ಅನ್ನೋದು ಮರ್ತಾರು, ಮಾನವ ಜಾತಿ ಒಂದು ಅನ್ನೋದು ಮರ್ತಾರು ಅಂತ ಹೇಳ್ತಾ ನಾವೆಲ್ಲರೂ ಮಾನವರಾಗಿ ಬದುಕಬೇಕು, ಪ್ರೀತಿಲಿಂದ ಬದುಕಬೇಕು, ಧರ್ಮದಿಂದ ಬದುಕಬೇಕು, ನೀತಿಲಿಂದ ಬದುಕಬೇಕು, ನಿಯಮದಿಂದ ಬದುಕಬೇಕು. ನಾವ್ ಯಾರಿಗಾರ ಮೋಸ ಮಾಡಿದ್ರೆ, ನಾವ್ ಯಾರಿಗಾರ ಅನ್ಯಾಯ ಮಾಡಿದ್ರೆ ಆ ಪಾಪದ ಗಂಟ ಯಾರನ್ನೂ ಬಿಡಂಗಿಲ್ಲ, ಬಿಡಲಾರ್ದ ಕಾಡ್ತದ. ಹೇಳಲ್ಲ, ಎಂತಾದಿ ಮಾಯದ ಲೋಕ, ನಾನಾ ರೀತಿ ಚಿತ್ತರ ಬೆಳಕ, ಒಬ್ಬೊಬ್ಬರಿಗೆ ಒಂದೊಂದು ಲೋಕ, ಅವರ ಲೋಕದಾಗ ಅವರಿಗೆ ಸುಖ, ಜ್ಞಾನಿಗೆ ದೇವಲೋಕ, ಅಜ್ಞಾನಿಗೆ ಕತ್ತಲ ಲೋಕ, ರೈತರಿಗೆ ಮಳಿಬೆಳಿ ಲೋಕ, ಎಂತಾದಿ ಮಾಯದ ಲೋಕ, ನಾನಾ ರೀತಿ ಚಿತ್ತರ ಬೆಳಕ, ನೀರಿನ ಒಳಗ ಮೀನಿನ ಲೋಕ, ಕೆಸರಿನ ಒಳಗ ಕಪ್ಪಿಯ ಲೋಕ, ಮಾಂಸದ ಬುದ್ಧಿಯಾಗರನ ಹದ್ದಿನ ಲೋಕ, ಎಂತಾದಿ ಮಾಯದ ಲೋಕ, ನಾನಾ ರೀತಿ ಚಿತ್ತರ ಬೆಳಕ, ಒಬ್ಬೊಬ್ಬರಿಗೆ ಒಂದೊಂದು ಲೋಕ, ಅವರ ಲೋಕದಾಗ ಅವರಿಗೆ ಸುಖ, ಅವರ ಲೋಕದಾಗ ಅವರಿಗೆ ಸುಖ ಅಂತ ಹೇಳ್ತಾ, ಪ್ರೀತಿ ಕಿತ್ತ ದ್ವಾರದ ಯಾವುದೂ ಅಲ್ಲ. ಈ ಭೂಮಿ ಮ್ಯಾಗ ಪ್ರೀತಿ ಕಿತ್ತ ದ್ವಾರದ ಯಾವುದೂ ಇಲ್ಲ. ನಾವೇ ರೊಕ್ಕ ರೂಪಾಯಿ ಏನೇ ಗಳಿಸಿದ್ರು ಅವನ್ನ ನಾವು ಯಾವುದೂ ಏನೂ ಒಯ್ಯಂಗಿಲ್ಲ. ನಾವೇನಾದ್ರೂ ಒಯ್ಬೇಕಾದ್ರೆ ಪ್ರೀತಿ ಮನಸ್ಸು ಒಯ್ಬೇಕು, ಪ್ರೀತಿ ಗೆಲ್ಲಬೇಕು. ಅದ ಒಂದು ನಮ್ಮ ಬದುಕ. ಆ ಬಂಗಾರದಂತ ಬದುಕಿನ್ಯಾಗ ಪ್ರೀತಿಲಿಂದ ಮಾತಾಡೋದು, ಮಗ್ಗಲ ಮನೆಯವ್ರು ಕೂಡ ಪ್ರೀತಿಲೇ ಇರೋದು, ಹೊಲ ಮಗ್ಗಲವ್ರು ಕೂಡ ಪ್ರೀತಿಲೇ ಇರೋದು. ಅದಕ್ಕೆ ನಾನೊಂದು ಹೇಳ್ತೇನೆ, ಬಿಟ್ಟು ಬಿಡ್ರು ಯಪ್ಪ ನಮ್ಮನ್ನ ಬದುಕಾಕ, ಬದುಕ್ತೇವ ನಾವೀಗ ನಮ್ಮಷ್ಟಕ್ಕ. ಕಪ್ಪಿಯ ಹಿಡದ ನುಂಗಿದಂಗ ಹಾವ, ನುಗ್ಗಾಕ ಹತ್ತೀರಿ ಒಳ್ಳೆಯವರ ಜೀವ. ಕೋಳಿ ಪಿಳಿ ತಿಂದಂಗ ಬೆಕ್ಕ ಹಿಡ್ಕೊಂಡ ತಿತ್ತೀರಿ ಒಳ್ಳೆಯವ್ರನ್ನ ಬಡ್ಕೊಂಡ, ಬಿಟ್ಟು ಬಿಡ್ರು ಯಪ್ಪ ನಮ್ಮನ್ನ ಬದುಕಾಕ, ಬದುಕ್ತೇವ ನಾವೀಗ ನಮ್ಮಷ್ಟಕ್ಕ. ಹೊಲ ಮಗ್ಲ ಮನಿ ಮಗ್ಲ ಇರ್ತೇವ ಪ್ರೀತಿ ಮ್ಯಾಗ, ಉಪ್ಪು ತಂದ ಹಾಕಬ್ಯಾಡ್ರಿ ಹಾಲಿನಂತ ಮನುಷ್ಯನ್ಯಾಗ, ಬಿಟ್ಟು ಬಿಡ್ರು ಯಪ್ಪ ನಮ್ಮನ್ನ ಬದುಕಾಕ, ಬದುಕ್ತೇವ ನಾವೀಗ ನಮ್ಮಷ್ಟಕ್ಕ. ಪಲ್ಲಕ್ಕಿ ನಿಮ್ಮ ಪಲ್ಲಕ್ಕಿ ಹೊತ್ತವ್ರು ಮಳ್ರಂತ, ಊರ್ನ ಮೇಲ್ದ ಹೊಂಟಿರಪ್ಪ ಮ್ಯಾಲ ಕುಂತ, ನೊಂದ ಬೆಂದ ಜನ ಒಮ್ಮೆ ರೊಚ್ಚಿಗೆದ್ದಾರ, ಊರ್ ಬಿಟ್ಟ ಓಡ್ತೀರೋ ಹೊಳ್ಳಿ ನಿಂತಾರ, ಬಿಟ್ಟು ಬಿಡ್ರು ಯಪ್ಪ ನಮ್ಮನ್ನ ಬದುಕಾಕ, ಬದುಕ್ತೇವ ನಾವೀಗ ನಮ್ಮಷ್ಟಕ್ಕ. ಪ್ರಿಯ ಕೋಳಿಗೆ ಚೆಲ್ಲಿದಾಗ ಅಂಗಳದಾಗ ಜ್ವಾಳ, ಸುಳ್ಳು ಹೇಳಿ ಹಚ್ಚಬೇಡ್ರಿ ಜಾತಿ ಜಾತಿ ಜಗಳ, ಬಿಟ್ಟು ಬಿಡ್ರು ಯಪ್ಪ ನಮ್ಮನ್ನ ಬದುಕಾಕ, ಬದುಕ್ತೇವ ನಾವೀಗ ನಮ್ಮಷ್ಟಕ್ಕ. ಕಲ್ಲು ಒಗದ ಒಡಿಬ್ಯಾಡ್ರಿ ಮನಸ್ಸಿನ ಕನ್ನಡಿಯ ಕಾಜ, ಊರಾಗ ಜಗಳ ಹಚ್ಚಿ ನೀವು ಶಾಣರಾಗಿ ನೋಡ್ಬ್ಯಾಡ್ರಿ ಮೋಜ, ಬಿಟ್ಟು ಬಿಡ್ರು ಯಪ್ಪ ನಮ್ಮನ್ನ ಬದುಕಾಕ, ಬದುಕ್ತೇವ ನಾವೀಗ ನಮ್ಮಷ್ಟಕ್ಕ, ಬದುಕ್ತೇವ ನಾವೀಗ ನಮ್ಮಷ್ಟಕ್ಕ. ಜವಾರಿ ಕಣದ ಕುಬ್ಸ ಅಂತೇಳಿ ನಾನು 90ರಾಗ ಕಟ್ಟಿದ ಹಾಡದು. ಅದು ಕಟ್ಟಿದ ಹಾಡ ಈಗ ಯುವಕರು ಕೇಳಾಕ ಹತ್ಯಾರಿದ್ರೆ, ಆದ್ರ ಎಷ್ಟು ಒಂದು 30 ವರ್ಷದ ಹಿಂದಿನ ಹಾಡ ಈಗ ಹಾಡ ಅಂದ್ರ ಆ ಹಾಡು ವಯಸ್ಸು ಹೋಗೇತಿ. ಆ ಈ ಮುಪ್ಪಿನ ಕಾಲಕ್ಕೆ ಅದನ್ನ ಹಾಡ ಕೇಳಕತ್ತಾರ. ಯಾವ್ದು ಅಂದ್ರ, ಜವಾರಿ ಕಣದ ಕುಬಸ ತೊಟ್ಟ, ಗಾಡದ ದಿದೆಯ ಸೀರೆಯನ್ನುಟ್ಟ, ಮುತ್ತ ಬಿಗಿಸಿದ ಮೂಗು ಬಟ್ಟ, ಹಣಿಮೇಲೆ ಚಂದ ಹಂಚಿ ಬಟ್ಟ, ಗುಂಗರ ಗುದಲ ಕೆಂಗರ ಗಂಡ, ತೋಸಿದ ಕನಕದ ಹಂತ ಬಣ್ಣ, ತಿರುಗಿ ನೋಡಬೇಡ ನನ್ನ ಕಡೆ ಇಣ್ಣ, ಬಿಡಬೇಡ ನಿನ್ನ ಪ್ರೀತಿಯ ಬಾಣ, ಉಡಾಳ ಆಕಳ ಕಳ್ಕೊಂಡಂಗ, ತಿರುಗಬೇಡ ನೀ ಕಣ್ಣಿಲ್ಲದಂಗ, ಗಿಡದಿಂದ ಗಿಡಕ್ಕ ಜಿಗದಂಗ ಮಂಗ, ಬಾಳ ಬೆರಿಕೆ ಹರಿಯದ ಗುಂಗ, ಗಾಡದ ದಡಿಯ ಸೀರೆಯನ್ನುಟ್ಟ, ಮುತ್ತ ಬಿಗಿಸಿದ ಮೂಗು ಬಟ್ಟ, ಹಣಿಮೇಲೆ ಚಂದ ಕುಂಕುಮ ಇಟ್ಟ, ಹೇಳಿನಿ ನಿನಗ ಏಸೋ ಬ್ಯಾರಿ, ದೂರ ನಿಂದ್ರ ನೀ ಹೊಯ್ದಾರ ಪೋರಿ, ಮೇದ ನಿಂತತಿ ಹೊಳೆಸಾಲ ಹೋರಿ, ತಿರುಗಾಡಿ ಹಾದರ ಕೆತ್ತಿತ್ತ ಮಾರಿ, ಗಾಢದ ದಡಿಯ ಸೀರೆಯನ್ನುಟ್ಟ, ಮುತ್ತ ಬಿಗಿಸಿದ ಮೂಗು ಬಟ್ಟ, ಹಣಿಮೇಲೆ ಚಂದ ಕುಂಕುಮ ಬಟ್ಟ, ಹಣಿಮೆ. ಈ ಕವಿತಾನ ನಾನು ನನ್ನ ವಯಸ್ಸು ಅವಾಗ ಒಂದು 30 ವಯಸ್ಸು, 30 ವಯಸ್ಸಿನಾಗ ಕಟ್ಟಿದಂತ ಹಾಡಿದು. ಅದು 90ರಾಗ ಪ್ರಿಂಟ್ ಆಗಿತ್ತು ಈ ಬುಕ್ಕ ಹಾಡ. ಒಂದು 88, 87ರಾಗ ಕಟ್ಟಿದ ಹಾಡಿದು. ಅದು ಈಗ ನೆಪ್ಪು ಕೇಳಿದ್ರು, ಈಗ ನೆಪ್ಪು ಉಳಿಯಂದ್ರೆ ಹೆಂಗ್ ಉಳ್ತತಿ? ಆ ಹರಿಯದ ವಯಸ್ಸನ್ನ ಬ್ಯಾರೆ ಇರ್ತೈತಿ. ಈಗ ನಾವು ಮುದುಕರಾದಿಂದ ನೆಪ್ಪು ಉಳಿಯುತ್ತೆ. ಆದ್ರೂ ಒಂದು ನೆನಪು ಕೆದಕಿದ್ರು. ಆ ಕೋಳಿ ಹೆಂಗ ತಿಪ್ಪಿ ಕೆದರಿ ಕಾಳು ಮೇವ್ತೈತಲ್ಲ, ಹಂಗ ಕಾಳು ಹುಡುಕ್ಯಾಡಿ ಮೇದಂಗ ಆ ನನ್ನ ಆ ಹಾಡನ್ನ ಕೇಳಿದ್ರು, ಒಂದೆರಡು ಮಾತು ಹೇಳಿದ್ರು, ಕೇಳತ್ ಹೇಳಿದ್ರು. ಆದ್ರ ಮಾತು ಬಹಳ ಅದ್ಭುತ ಅದಾವು. ಮತ್ತೆ ಈಗ ಹೆಂಗೈತಂದ್ರ, ಸಂಸಾರಂಬು ಸಾಗರದಾಗ ಕಲ್ಲಿನಂಗ ಇರ್ಬೇಕು. ಮಾತ್ ನೆಪ್ಪೈತಿ, ಮಾತು ಅದ್ಭುತ ಐತಿ. ಸಂಸಾರಂಬು ಸಾಗರದಾಗ ಕಲ್ಲಿನಂಗ ಇರ್ಬೇಕು. ಸಂಸಾರಂಬು ಸಾಗರದಾಗ ಕಲ್ಲಿನಂಗ ಇರ್ಬೇಕು. ಬಲ್ಲವ್ರ ಮುಂದೆ ಬಿಲ್ಲಿನಂಗ ಬಾಗಿರ್ಬೇಕು. ಎಲ್ಲಾರ ಬಾಯಾಗ ಬೆಲ್ಲದಂಗ ಇರ್ಬೇಕು. ಇದ ಬದುಕ. ಈ ಬದುಕನ್ನ ಎಲ್ಲಾರ್ಗೂ ಹೊಂದ್ಕೊಂಡ್ ಚಂದಂಗಿರ್ಬೇಕು ಅಂತ ಹೇಳ್ತಾ ಎರಡು ನುಡಿ ಮಾತಾಡ್ಸಿದ್ರು. ನಾ ತಪ್ಪು ಮಾತಾಡಿನೋ ಸರಿ ಮಾತಾಡಿನೋ ಗೊತ್ತಿಲ್ಲ. ಆದ್ರ ಬಂಗಾರ ಅದು ಹೊರಗಲ್ಲಿ ಹಚ್ಚಿ ನೋಡಿದ ಪತ್ತಾರ ಹತ್ತಿಲಿ ಹೋದಾಗ ಗೊತ್ತಾಕೈತಿ. ಆ ಪತ್ತಾರಗಳು ಆದ ಯಾರು ಅಂದ್ರೆ ನೀವು. ನನ್ನ ಬಂಗಾರ ಬಂಗಾರ ಐತೋ ಏನು ಅರಗೈತೋ, ಕೊಂಬ ಹಿತ್ತಾಳೆ ಐತೋ ಕೊಟ್ಟೆ ಐತೋ, ಅವನ ವಿಚಾರ ಮಾಡಿ ಅದಕ್ಕೆ ಬೆಲೆ ಕಟ್ಟುವಂತ ಮುತ್ತುಗಾರು ಬಂಗಾರ ಪತ್ತಾರು ನೀವಿರುವಾಗ ಅದ ಮಾತಿಗೆ ಒಂದೆರಡು ಅವಕಾಶ ಕೊಟ್ಟು ನಾನು ಮಾತಾಡಕ್ ಹಚ್ಚಿ ತಾವೆಲ್ಲ ಕೂತ ನೋಡಕತ್ತೀರಿ. ತಮ್ಮೆಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.